ರಾಜ್, ರಾಜ್, ಮನೆಯಲ್ಲಿದ್ದೀರಾ? ಈ ರಾಜ ಎಲ್ಲಿಗೆ ಹೋಗ್ತಾನೆ? ಮನೆಯಾಗೆ ಇರೋದಿಲ್ಲಪ್ಪ. ಹ್ಮ್ ಊರ್ಮಿಳನಾದ್ರೂ ಇದ್ದಾಳೋ ಇಲ್ವೋ? ಏ ಊರ್ಮಿ, ಊರ್ಮಿ, ಕೂರ್ಮಿ, ಎಲ್ಲಿ ಹಾಳಾಗೋಗಿದ್ಯೆ? ಊರ್ಮಿನೂ ಇಲ್ಲ, ಇವಳು ಎಲ್ಲಿಗೆ ಹೋದ್ಲು? ಎಲ್ಲ ಅಲ್ಕೊಂಡು ಹೋಗಿರ್ತಾಳೆ ಸುತ್ತಾಡಕ್ಕೆ. ಹಾ, ರಾಜೆಲ್ಲೋ ಇಲ್ಲ ಎಲ್ಲ ವಾಕಿಂಗ್ ಹೋಗಿರ್ತಾರೆ. ಹಾ, ಬರ್ತಾರೆ ಅನ್ಸುತ್ತೆ. ನನ್ ಗಂಡ ಆ ಊರ್ಮಿಳಿನ ಮೇಲಿರೋ ಸಿಟ್ನ ನನ್ನ ಮೇಲೆ ತೋರಿಸ್ಬಿಟ್ಟು ಹೋದ. ನೀನು ಬೇಡ ಅವಳು ಬೇಡ ಅಂತ ಹೇಳಿ ಸಿಟ್ ಮಾಡ್ಕೊಂಡು ಅದು ಎಲ್ಲಿಗೆ ಹೋಗ್ತಾನೆ, ಎಷ್ಟು ದಿನ ಅಂತ ಹೋಗ್ತಾನೆ? ಎಲ್ಲಿಗೆ ಹೋದ್ರೂ ಈ ಮನೆಗೆ ಬರ್ಲೇಬೇಕು. ಹಾ, ಈ ಮನೆ ಬಿಟ್ರೆ ಇನ್ನೆಲ್ಲೂ ಗತಿ ಇಲ್ಲ ನನ್ನ ಗಂಡಗೆ. ಹಾ, ಅದಕ್ಕೆ ಮತ್ತೀಗ ಹೇಳೋದು, ಕಟ್ಕೊಂಡಾಳು ಕಡೆ ತನಕ ಇಟ್ಕೊಂಡಾಳು ಇರೋ ತನಕ ಅಂತಾನ. ನನ್ನ ಗಂಡಗೆ ಈಗ್ಲಾದ್ರೂ ಬುದ್ಧಿ ಬಂದೈತೋ ಇಲ್ವೋ? ಬಂದಿರಂಗ್ ಕಾಣಲ್ಲ. ಬಂದಿದ್ರೆ ಅವ ಯಾಕೆ ಹಿಂಗೆ ನನ್ನ ಮೇಲೆ ರೇಗಾಡ್ ಹೋಗ್ತಿದ್ದ? ಹಾ, ಆ ಊರ್ಮಿಳನ ಮನೆಯಿಂದ ಓಡಿಸಿ ನಂದು ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳೋಣ ನಂತಾಗೆ. ಹಾ, ಅವನಿಗಿನ್ನ ಬುದ್ಧಿ ಬಂದಿಲ್ಲ. ಅಲ್ಲ, ಆ ಬುದ್ಧಿ ಬರೋದನು ಜಾಸ್ತಿ ದೂರ ದಿನ ಏನು ಇಲ್ಲ. ಇಷ್ಟೊಳಗೇನೆ ನನ್ನ ಗಂಡಗೆ ಗೊತ್ತಾಗುತ್ತೆ ನನ್ನ ಬೆಲೆ ಏನು ಅಂತ. ಅವಾಗ ಬಂದೇ ಬರ್ಬೇಕು ಈ ಜಯಮ್ಮ ಅಂತಕೇನೆ. ಜಯಮ್ಮ, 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 ಮನೆಯಾಗ ಇದೀನಿ? ಯಾರು ಲಸ್ಮಕ್ನಿ? ಬಾರೇ ಲಸ್ಮಕ್ಕ, ಮನೆಯಾಗ ಇದೀನಿ ಬಾ. ಮನೆ ಬಿಟ್ಟು ಇನ್ನೆಲ್ಲಿಗೆ ಹೋಗೋಣ ಹೇಳು? ಒಳಗ ಇದೀನಿ ಬಾ ಒಳಕ್ಕೆ. ಹ್ಮ್, ಬಾರೇ ಲಸ್ಮಕ್ಕ ಬಾ. ಉಂಡು ಬಂದೇನು? ಬಾ ಕುಕ್ಕ ಬಾ. ಅಯ್ಯೋ ಲೇ ಜಯಮ್ಮ, ನಾನು ಕುಕ್ಕ ಮಕ್ ಬಂದಿಲ್ಲ. ಮತ್ತಿನ್ನೇನು ಡ್ಯಾನ್ಸ್ ಮಾಡಕ್ ಬಂದಿದ್ಯಾ? ಏಯ್, ನಾನು ಡ್ಯಾನ್ಸ್ ಮಾಡಕ್ಕೂ ಬಂದಿಲ್ಲ, ಕುಕ್ಕ ಮಕ್ಕೂ ಬಂದಿಲ್ಲ. ಏನೋ ಒಂದು ವಿಷಯ ಹೇಳ್ಬೇಕು ನಿನಗೆ ಅರ್ಜೆಂಟ್ ಅಂತ ಹೇಳಿ ಬಂದಿದ್ದೀನಿ. ನೀನ್ ನೋಡಿದ್ರೆ ಕುಕ್ಕ ಬಾ ಅಂತ ಹೇಳ್ತೀಯಲ್ಲಿ. ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದು. ಹೌದಾ? ಹಾ, ಸಾರಿ ಸಾರಿ ಕಣೆ. ಹಾ ಲಸ್ಮಕ್ಕ, ಹಾ ಅದೇನು ಹೇಳಿ ಹೇಳಿ, ಅದೇನು ಸಿಟ್ ಮಾಡ್ಕೋಬೇಡ. ನಾ ಸುಮ್ಮನೆ ತಮಾಷೆಗೆ ಹಂಗಂದೆ ಅಷ್ಟೇನೆ. ಹಾ, ತಮಾಷೆ ಅಂತೆ ತಮಾಷೆ. ಹಾ, ಈ ವಿಷಯ ಕೇಳಿದ್ರೆ ನೀನೇನೆ ಬಾಯಿ ಬಡ್ಕಂತೀಯ ಅಂತ ವಿಷಯ. ಆ, ನಾನ್ ಬಾಯಿ ಬಡ್ಕಂತೀನ? ಅದೇನೇ ಅದು ಅಂತ ವಿಷಯ ಹೇಳಿ ಲಸ್ಮಕ್ಕ, ಏನು ಅಂತನ? ನಿನ್ ರಾಜನು ಊರ್ಮಿಳನು ಇಬ್ರು ಮನೆಗಿಲ್ಲ ತಾನೆ? ಹ್ಞೂ ಹ್ಞೂ ಇಲ್ಲ. ಯಾಕೆ? ಅವರಿಬ್ರು ಟೌನಿಗೆ ಹೋದ್ರು ಬಸ್ನಾಗಿ. ಹ್ಮ್ ಆ, ಅವರಿಬ್ರು ಜೊತೆಗೆ ಹೋದ್ರ? ಯಾಕೆ? ನೀನೆಲ್ಲಿ ನೋಡ್ದೆ ಅವ್ರನ್ನ? ನಾನು ಶಿರಾಕ್ ಹೋಗಿದ್ದೆ ಸಂತೆ ಮಾಡ್ಕೊಂಡ್ ಬರೋಣ ಅಂತ ಹೇಳಿ. ಅವಾಗ ಅವರಿಬ್ರು ಹೋಗ್ತಾ ಇದ್ರು ಎಲ್ಲಿಗಾನ. ಹ್ಮ್, ನಾನು ದೂಲಿಂದನೇ ನೋಡಿ ಕೇಳೋಣ ಅಂದ್ಕೊಂಡೆ. ಅಷ್ಟ್ರೊಳಗೆ ಮರಿಯಾಗಿ ಹೋಗ್ಬಿಟ್ರು. ನಾನು ನೋಡಿರೋ ಏನೋ ಹೊರಟೋಗ್ಬಿಟ್ರು. ನಾನು ಅದಕ್ಕೆ ಬಿಡು, ನನಗೆ ಯಾಕೆ ಬೇಕು ಅಂತ ಹೇಳಿ ನಿನಗೆ ಹೇಳೋಣ ಅಂತ ಹೇಳಿ ಆ ಸಂತೆಯಿಂದ ಬಂದಾಳು ಬ್ಯಾಗ್ ಅಲ್ಲಿ ಇಕ್ಕಿ ಮನೆಗೆ ಓಡೋಡ್ ಬಂದೆ. ಹ್ಮ್, ನೋಡ್ರಾ ನಿನ್ ರಾಜ ಅವಳು ಕರ್ಕೊಂಡು ಓಡಾಡ್ತಾ ಇದ್ದಾನೆ. ನಿಜ ನೀನೆ ಲಸ್ಮಕ್ಕ ನೀನ್ ಹೇಳ್ತಾ ಇರೋದು? ಆ ಊರ್ ಮೇಲನ್ ಕರ್ಕೊಂಡು ಹೋಗ್ಯವ ನಾನು ರಾಜ. ಯಾಕೆ? ಯಾಕ ಯಾರಿಗ್ ಗೊತ್ತು? ಅಂತ ಹೇಳಲಿಲ್ಲ ಅಂತ ಹೇಳಿನಲ್ಲ. ನಾನು ಹೆಂಗನು ಬಸ್ ಫ್ರೀ ಅಲ್ವೇ, ಸಂತೆ ಮಾಡ್ಕೊಂಡ್ ಬರೋಣ, ಮನೆಗೆ ಆತು ಇರ್ಲಿಲ್ಲ ಅಂತ ಹೇಳಿ ಹೋಗಿದ್ದೆ. ಅವರು ಅಲ್ಲಿ ಹೋಗ್ತಾ ಇದ್ರು ಬಸ್ ಸ್ಟ್ಯಾಂಡ್ ಆಗಿ ಅತ್ಲಾಗಿ. ಹಾ, ನಾನು ನೋಡ್ದೆ ಅವ್ರೊಂದಿಟ್ಟು ದೂರ ಇದ್ರು, ಅದಕ್ಕೆ ಹೋಗ್ಲಿಲ್ಲ ನಾನು. ಚೀಲ ಬೇರೆ ಇಟ್ಕೊಂಡಿದ್ನ, ಸಂತೆ ಮಾಡಿರವು ಆ ಎಲ್ಲಾನ ಬಾರ ಇದ್ರು. ಅವನ್ ಎಲ್ಲಿಕ್ ಹೋಗೋದು ಬಿಡು, ನನ್ಗೇನಾಗ್ಬೇಕಾಗೈತಿ, ಎಲ್ಗ್ ಹೋಗ್ತಾರೆ ಏನೋ, ಜಯಮ್ಮಂಗೆ ಹೇಳೋಣ ಅಂತ ಹೇಳಿ ಅದೇ ಬಂದೆ ನಾನು. ಅವ್ರನ್ನ ಮಾತಾಡಿಸ್ಲಿಲ್ಲ. ಹಾ, ಅಯ್ಯೋ ಇವನೇನ್ ಮನೆ ಕಾಯೋಗ ಅಲ್ಲ. ನಾನು ನನ್ನ ಗಂಡನ್ನ ಅವಳನ್ನು ದೂರ ಮಾಡ್ಬೇಕು ಅಂತ ಹೇಳಿ ಅವನು ಕರ್ಕೊಂಬಂದಿಕ್ಕೇನ್ರಿ, ಅವನು ಅವಳಿಗೆ ಸಹಾಯ ಮಾಡ್ತಾ ಇದ್ದಾನ. ಕರ್ಕೊಂಡೋಗಿ ನೋಡ್ದ, ಮೊದ್ಲು ಅವನು ಮನೆ ಬಿಟ್ಟು ಓಡಿಸ್ಬೇಕು. ಹ್ಮ್, ಬರ್ಲಿರು ಕೇಳ್ತೀನಿ ಅವಳನ್ನ ಕರ್ಕೊಂಡು ಓಡಾಡ್ತಾ ಇದ್ದಾನೆ ಅಂತಾನ. ಅಯ್ಯೋ ಬಿಡೆ, ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗ್ಲಿ ಬಿಡು, ನಿನಗೂ ಅದೇ ತಾನೇ ಬೇಕಾಗಿರೋದು. ಅವಳ ಒಟ್ನಲ್ಲಿ ನಿನ್ ಗಂಡನ್ ಬಿಟ್ಟು ಹೋಗ್ಬೇಕು ಅಷ್ಟೇನೆ. ಹಾ, ಅವನೇನ್ ರಾಜ ಏನು ನಿನ್ ಲವರ್ ಅಲ್ವಲ್ಲ, ನಾಟಕ ಆಡಕ್ ಆಡ್ತಾ ಇದ್ದೀರಲ್ಲ ನೀವು. ಹಾ, ನಿನಗೂ ಇನ್ನನ ಒಳ್ಳೇದೇ ಆಗುತ್ತೆ ಅವರಿಬ್ರು ಜೋಡಿ ಆದ್ರೆ ಅಲ್ವಾ? ಆ ಅವ್ನು ಕಣಿಲ್ಲ ಸ್ಮಕ, ನೀನ್ ಹೇಳೋದು ಒಂಥರ ಸರಿಯಾಗಿ ಐತಿ. ಹ್ಮ್, ಆಗ್ಲಾದ್ರೂ ನನ್ನ ಗಂಡ ಊರ್ಮಿಳಾ ಊರ್ಮಿಳಾ ಅನ್ನೋ ಹೆಸರನ್ನ ಜಪ ಮಾಡೋದ ಬಿಟ್ರು ಬಿಡ್ತಾನೆ. ಹ್ಮ್, ಇಷ್ಟೆಲ್ಲ ಆದ್ರೂನು ಇನ್ನ ಅವನಿಗೆ ಬುದ್ಧಿ ಬಂದಿಲ್ಲ. ಈಗ ಬರ್ಲಿ ಇರು ನನ್ನ ಗಂಡ, ಗೊತ್ತಾಗುತ್ತೆ ಅವ್ನಿಗೆ ಹೇಳಿರೆ ಅದ್ ಏನ್ ಹೇಳ್ತಾನೆ ಅದೆಲ್ಲ ಇವಾಗ ಅಂತಾನ. ಒಟ್ನಲ್ಲಿ ನಾವು ಮಾಡಿದ ಪ್ಲಾನು ಸಕ್ಸಸ್ ಆಗ್ತೈತಲ್ಲ. ನಿನ್ ಗಂಡನ್ ಬಿಟ್ಟು ಆ ಊರ್ಮಿಳ ಹೋಗ್ಬೇಕು ಈ ಮನೆ ಬಿಟ್ಟು ಅಂಬದೇ ನಮ್ಮ ಉದ್ದೇಶ ಆಗಿತ್ತು ತಾನೆ. ಈಗ ಹಂಗೆ ಆಗ್ತೈತಲ್ಲ, ಇನ್ಯಾಕ್ ಚಿಂತೆ ನಿನಗೆ? ಹೌದಲ್ವೇನೆ ಲಸ್ಮಕ್ಕ, ನನ್ಗೂನು ಇದೇ ಬೇಕಾಗಿತ್ತು, ನನ್ ಗಂಡನ್ ಬಿಟ್ಟು ತೊಲಗ್ಲಿ ಅವಳು ಅಂತಾನ. ಹಾ, ಹೆಂಗು ಪಾಪ ಆ ರಾಜನ್ಗುನು ನಲವತ್ತೈದು ವರ್ಷ ಆದ್ರೂ ಮದ್ವೆ ಆಗಿಲ್ಲ ಅಂತ ಹೇಳಿ ಬಡ್ಕೊಂತಿದ್ದ, ಯಾರು ಹೆಣ್ ಕೊಡ್ತಿಲ್ಲ ಅಂತಾನ. ಅವನಿಗೂ ಒಂದ್ ಹೆಣ್ ಸಿಕ್ದಂಗಾತು, ನನ್ ನನ್ ಗಂಡು ಗಂಟ್ಕೊಂಡಿದ್ ಪೀಡೆನು ತೊಲಗ್ದಂಗಾತು. ಹೋಗ್ಲಿ ಬಿಡು. ಹಾ,
ಊರ್ಮಿ ಊರ್ಮಿ
ಊರ್ಮಿ ಅಂತೆ ಊರ್ಮಿ. ಇಷ್ಟೆಲ್ಲ ಆದ್ರೂ ನೋಡ್ದೇನೆ ಲಸ್ಮಕ್ಕ, ಇನ್ನ ಊರ್ಮಿ ಜಪಾನ್ ಬಿಟ್ಟಿಲ್ಲ ನನ್ ಗಂಡ.
ಏನೇ ಇವಳೆ ಎಲ್ಗೋದ್ಲು ಊರ್ಮಿಳ? ಮನೆಗಿಲ್ವೇನು?
ಊರ್ಮಿಳ ಆ ರಾಜನ್ ಜೊತೆಗೆ ಓಡೋಗಿದ್ದಾಳೆ. ಹ್ಮ್, ಹೋಗು.
ಏನೇ ಹೇಳ್ತಾ ಇದ್ಯಾ? ಹಾ, ರಾಜ ನಿನ್ ಲವರ್ ತಾನೆ, ಅವನು ಅವಳಂಗೆ ಕರ್ಕೊಂಡು ಹೋಗ್ತಾನೆ. ಸುಳ್ಳು ಸುಳ್ಳು ಹೇಳ್ಬೇಡ ನೀನು. ನಾನು ಊರ್ಮಿಳನ ಮೇಲೆ ಇಲ್ದೇ ಇರೋ ಅಪವಾದ ಒರೆಸ್ಬೇಡ ನೀನು. ಊರ್ಮಿಳ ಅಂತಾಳಲ್ಲ, ನನ್ನ ಹೆಚ್ಕೊಂಡ್ ಬಂದಿದ್ದಾಳೆ, ನನ್ನ ಇಷ್ಟಪಡೋದವಳು, ಬೇರೆ ಯಾರನ್ನೂ ಇಷ್ಟಪಡಂಗಿಲ್ಲ. ಏನೋ ಇವಾಗ ಒಂದ್ ಸ್ವಲ್ಪ ಜಗಳ ಆಗಿರ್ಬೋದು ಹಂಗಂತ ಹೇಳಿ ಇಂಥ ಕೆಲಸ ಮಾಡಲ್ಲ ಅವಳು ಎಂದ್ಗೂನು.
ಅಯ್ಯೋ, ನಿನಗೆ ಇನ್ನ ಊರ್ಮಿಳನ್ ಹುಚ್ಚು ಹೋಗಿಲ್ವಾ? ಅವಳು ಏನಿದ್ರು ದುಡ್ಡು ಖರ್ಚು ಮಾಡೋ ಜೊತೆಗೆ ಇರೋದು. ಹ್ಮ್, ಅವಳು ಕೇಳಿದ್ದೆಲ್ಲ ಕೊಡಿಸ್ಬೇಕು, ಕೇಳಿದ್ದ ಕರ್ಕೊಂಡು ಹೋಗ್ಬೇಕು, ಹಂಗಿದ್ರೆ ಅಷ್ಟೇ ಅವಳು. ಹ್ಮ್, ಇಷ್ಟಿನ ಅಂತನೂ ಕೊಡಿಸ್ತಿದ್ದೆ, ಮನೆ ಕರ್ಕೊಂಬಂದಿಕೊಂಡು ನಿನ್ ತಗೋ ದುಡ್ಡು ಖಾಲಿ ಆತು, ಅದಕ್ಕೆ ನೀನ್ ಬಿಟ್ಟು ಆ ರಾಜ ನಿಂದು ಹೋಗ್ಯವಳೆ. ಹ್ಮ್, ರಾಜ ಏನು ನನ್ ಲವರ್ ಅಲ್ಲ, ನಿಜವಾದ ಲವರ್ ಅಲ್ಲ ಅವನು. ಹ್ಮ್, ಸುಮ್ನೆ ನಿಮ್ಮಿಬ್ರಿಗೂ ಬುದ್ಧಿ ಕಲಿಸ್ಬೇಕು ಅಂತ ನಾಟಕ ಮಾಡ್ತಿದ್ವಿ ಅಷ್ಟೇನೆ, ಲವರ್ಸು ಅಂತಾನ. ಹ್ಮ್, ಗೊತ್ತಾಯ್ತಾ?
ನಾನ್ ನಂಬಲ್ಲ, ಸುಮ್ಮನೆ ನೀನು ಇಲ್ದೇ ಇರೋದೆಲ್ಲ ಹೇಳಕ್ ಬರ್ಬೇಡ.
ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಲಸ್ಮಕ್ಕನ್ನೇ ಕೇಳು. ಹೇಳೆ ಲಸ್ಮಕ್ಕ. ಹಾ, ಹ್ಞೂ ಕಣಣ್ಣ, ರಾಜ ಏನು ಜಯಮ್ಮ ರಾಜನೇ ಲವ್ ಮಾಡ್ತಾ ಇರ್ಲಿಲ್ಲ. ನಿನಗೂ ಊರ್ಮಿಳಗೂನು ಬುದ್ಧಿ ಕಲಿಸ್ಬೇಕು, ಆ ಊರ್ಮಿಳನ ನಿನ್ನಿಂದನ ದೂರ ಮಾಡ್ಬೇಕು ಅಂತಾನೆ ಜಯಮ್ಮ ಆ ರಾಜನ ಲವ್ವರು ಅಂತ ಹೇಳಿ ಕರ್ಕೊಂಬಂದಿದ್ದ ಅಷ್ಟೇನೆ. ಹಾ
ಅಂದ್ರೆ ನೀವಿಬ್ರು ಇಷ್ಟ್ ದಿನ ಮಾಡಿದ್ದು ನಾಟಕನಾ?
ಹೌದು, ನೀ ಏನ್ ಅನ್ಕೊಂಡಿದ್ರಿ?
ನಾನು ನಿಜವಾಗ್ಲೂ ನೀನು ಅವನ್ನ ಲವ್ ಮಾಡ್ತಾ ಇದೀಯೇನು ಅಂತ ಹೇಳಿ ತಿಳ್ಕೊಂಡಿದ್ನಲ್ಲಿ. ಅಯ್ಯೋ ದೇವ್ರಿ, ಅಲ್ಲ ಊರ್ಮಿಳನ ನಾನು ನಿಜವಾಗ್ಲೂ ಲವ್ ಮಾಡ್ತಿದ್ದೆ ಕಣೆ, ಆದರೆ ಅವಳು ಹಿಂಗೆ ನನಗೆ ಕೈ ಕೊಡ್ತಾಳೆ ಅಂತೇಳಿ ನನಗೂ ಗೊತ್ತಿರಲಿಲ್ಲ. ಅದು ಅಲ್ಲದೆ ಅವಳ ಹೊಟ್ಟೆಗೆ ಮಗು ಬೇರೆ ಬೆಳೀತೈತೆ, ಹಿಂಗಿರುವಾಗ ಇನ್ನೊಬ್ಬನ ಜೊತೆಗೆ ಓಡೋಗ್ಯಾಳ ಅವಳು. ಅಯ್ಯೋ ದೇವ್ರೇ, ಅವಳಿಗೆ ಏನಪ್ಪ ಇದು ಬಂದಿರೋದು ರೋಗ?
ಹೋದ್ರೆ ಹೋಗ್ಲಿ ಬಿಡು. ಹ್ಮ್, ನಿನ್ನ ಹೆಂಡತಿಯಾಗಿ ನಾನಿದ್ದೀನಲ್ಲ. ಹ್ಮ್, ಅಲ್ಲ ಮಧ್ಯದಾಗ ಬಂದಳು ಮಧ್ಯದಾಗೆ ಓಡೋಗ್ಯವಳೆ ಬಿಡು. ನೀನ್ ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ಹ್ಮ್, ಪೀಡೆ ತಲುಪ್ತು ಅಂದ್ಕೊಂಡು.
ಹಾ ಅಲ್ವೇ, ಅವಳ ಹೊಟ್ಟೆಗೆ ನನ್ನ ಮಗು ಬೆಳೀತಾ ಇರೋದು, ಅದಕ್ಕೆ ಅವನೇನಾದ್ರೂ ಊರ್ಮಿಳನ್ ಮದುವೆ ಆದ್ರೆ?
ಅದೇ ಆಗ್ಲಿ ಬಿಡು, ನಿನ್ ಮಗುಗೆ ಅವನೇ ತಂದೆ ಆಗ್ತಾನೆ. ಹೆಸ್ರ ಅವಂದು, ಮಿಕ್ಕಿದ್ದು ನಿಂದು ಅಂತ ಅನ್ನಿಸ್ಕೊಂಬತ್ತೆ. ಆದ್ರೆ ಪ್ರಪಂಚದಾಗೆ ಅವನೇ ಅವರಪ್ಪಯ್ಯ ಅಂತ ಅನ್ನಿಸ್ಕೊಂತಾನೆ. ಹಾ ಬಿಡು, ಈಗೇನು ಅವರಿಬ್ರು ಒಪ್ಕೊಂಡಿದ್ದಾರೆ, ಹೋಗಿದ್ದಾರೆ. ಹಾ, ಅವಳು ಚೆನ್ನಾಗಿರ್ತಾಳೆ, ನಾವು ಚೆನ್ನಾಗಿರ್ತೀವಿ. ಹಾ,
ಅಯ್ಯೋ ದೇವ್ರೆ, ಇದು ತಪ್ಪಲ್ವೇನೆ?
ಯಾಕಣ ತಪ್ಪಾಗುತ್ತೆ? ತಪ್ಪು ಯಾಕಾಗುತ್ತೆ ಹೇಳು? ಇಷ್ಟು ದಿನ ಆಗಿತ್ತು ತಪ್ಪು. ನೀನು ಅವಳಿಂದ ಹೋಗಿ ಆ ಅವಳ ಜೊತೆಗೆ ಇದ್ ಮಾಡ್ಕೊಂಡು ಅವಳ ಬಸ್ರಿ ಆಗೋದಕ್ಕೆ ನೀನ್ ಕಾರಣ ಆಗಿದ್ದು, ಅದು ತಪ್ಪಾಗಿತ್ತು. ಈಗೆಲ್ಲ ಸರಿಯಾಗೈತಿ. ಹಾ, ಅಲ್ಲ ಎಷ್ಟೋ ಜನ ಡೈವರ್ಸ್ ಕೊಟ್ಟು ಇನ್ನೊಬ್ರನ್ನ ಮದ್ವೆ ಆಗ್ತಾರಲ್ಲ ಮಕ್ಳಿದ್ರುನು, ಅವಾಗ ಅವರು ನೋಡ್ಕಮಲ್ವಾ, ಅವರು ನಮ್ಮ ಮಕ್ಳೇ ಅಂತನ. ಈಗ ಹಂಗೆ ರಾಜನ ಹಂಗೆ ನೋಡ್ಕೊಂತಾನೆ ಬಿಡು. ಹ್ಮ್, ಅವನೇನು ಕೆಟ್ಟನಲ್ಲ.
ಅಯ್ಯೋ ಊರ್ಮಿ, ನಾನು ಬಿಟ್ಟೋದ ಊರ್ಮಿ. ಅಯ್ಯಯ್ಯೋ, ನಾನು ನಿನ್ನ ಮೇಲೆ ರೇಗಾಡಬಾರ್ದಾಗಿತ್ತು, ನೀನು ಕೂಡ ಜಗಳ ಮಾಡಬಾರ್ದಾಗಿತ್ತು, ನೀನು ಕೇಳಿದ್ದೆಲ್ಲ ಕೊಡಿಸ್ಬೇಕಾಗಿತ್ತು ಅಂತ ಅನ್ನಿಸ್ತೈತಿ. ನಿನ್ನ ಜೊತೆ ಇದ್ದಾಗ ನಾನು ತುಂಬ ಸಂತೋಷವಾಗಿದ್ದೆ ಊರ್ಮಿ. ಅಯ್ಯೋ, ಎಂಥ ಕೆಲಸ ಆಗೋಯ್ತು ಈಗ. ಆ ರಾಜ ಬರಲಿ, ಸರಿಯಾಗಿ ಮಾಡ್ತೀನಿ. ನನ್ನ ಊರ್ಮಿಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಕರ್ಕೊಂಡು ಹೋಗ್ಯವ ಅವನು. ಎಲ್ಲಿಗೆ ಹೋಗ್ಯವ್ರೆ ಹೇಳು, ಹುಡಿಕೊಂಡು ಹೋಗಿ ಎಳ್ಕೊಂಬತ್ತೀನಿ ಇಬ್ರು ನಾನು.
ಹ್ಮ್, ಹೋಗ್ ಹೋಗು, ನೀನ್ ಹೋಗಿ ಹುಡುಕೊಂಬರುವಷ್ಟರಲ್ಲಿ ಅವರಿಬ್ರು ಎಲ್ಲಾದ್ರೂ ತಾಳಿ ಕಟ್ಕೊಂಡು ಮದ್ವೆ ಆಗಿರ್ತಾರೆ. ಹ್ಮ್, ಸುಮ್ಮನೆ ಯಾಕೆ ಊರ್ಮಿ ಊರ್ಮಿ ಅಂತ ಸಾಯ್ತಾ ಇದೀಯ? ಇನ್ನ ಇಷ್ಟಾದ್ರೂ ನಿನಗೆ ಬುದ್ಧಿ ಬಂದಿಲ್ವಾ? ನೋಡಿ ಲಸ್ಮಕ್ಕ, ಈ ಅಪ್ಪನ ಇನ್ನ ಹೋಗಿ ಕರ್ಕೊಂಬರ್ತಾನಂತೆ.
ನಾನು ಅವಳಿಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡಿದ್ದೀನಿ ಗೊತ್ತಾ?
ಆ, ಏನ್ ಖರ್ಚು ಮಾಡಿದ್ಯಾ?
ಅದು ಅದು ನಾನು ಅವಳ ಹೆಸರಿಗೆ ದುಡ್ಡೆಲ್ಲ ಇಕ್ಕಿದ್ದೆ ಗೊತ್ತಾ? ಐದು ಲಕ್ಷ ರೂಪಾಯಿ ದುಡ್ಡು, ಆಮೇಲೆ ಒಡವೆ ಕೊಡಿಸಿದ್ದೆ. ನಮ್ಮ ಜಮೀನು ಇತ್ತಲ್ಲ ಅಡಿಕೆ ತೋಟ ಒಂದು ಎಕರೆ, ಅದನ್ನು ಅವಳ ಹೆಸರಿಗೆ ಮಾಡಿಸಿದ್ದೆ.
ಐದು ಲಕ್ಷ ದುಡ್ಡ ಅವಳ ಹೆಸರಿಗೆ ಇಕ್ಕಿದ್ದ? ಆ, ನಮ್ಮ ಅಡಕೆ ತೋಟನ ಅವಳ ಹೆಸರಿಗೆ ಬರ್ದಿದ್ದ? ಅಯ್ಯೋ, ನಿನ್ ಮನೆ ಕಾಯುವಾಗ ನಿನಗೇನ್ ಬಂದಿತ್ತು ರೋಗ? ಅವಳ ಹೆಸರಿಗೆ ಏನ್ ಮಾಡಕ್ ಹೋಗಿದ್ದೆ? ಅಲ್ಲ ಹೆಂಗೋ ನಾವು ತಾಂಡಿದ್ವಿ ಒಂದ್ ಎಕರೆನ, ಅದನ್ನ ನೀನು ಅವಳ ಹೆಸರಿಗೆ ಬರ್ದಿದ್ದ?
ಹ್ಞೂ ಕಣೆ, ನಾನು ನಿನ್ನ ಜೊತೆಗಿರಬೇಕು ಅಂದರೆ ನಿಮ್ಮದು ಹೊಲಾನು ಆಮೇಲೆ ಒಂದು ಐದು ಲಕ್ಷ ದುಡ್ಡು ನನ್ನ ಹೆಸರಿಗೆ ಬರಿಬೇಕು, ಹಂಗಾದ್ರೆ ಬರೋದು ಅಂತ ಹೇಳಿದ್ಲು. ನಾನು ಅವಳ ಮ್ಯಾಲಿನ ಆಸೆಗೆ ಅವಳು ಹೇಳ್ದಂಗೆ ಕೇಳಿದ್ದೆ. ಈಗ ನೋಡಿದ್ರೆ ಕೈ ಕೊಟ್ಟು ರಾಜನಿಂದೆ ಹೋಗಿವಳೆ. ಅಯ್ಯಯ್ಯೋ, ನನ್ನ ದುಡ್ಡು ನಂದು ಹೊಲ ಗದ್ದೆ ಎಲ್ಲ ಹೋಯ್ತಲ್ಲೇ. ಅಯ್ಯಯ್ಯೋ, ಊರ್ಮಿ ಗೂರ್ಮಿ ಮೋಸ ಮಾಡಿಬಿಟ್ಟೇನೆ ನನಗೆ ನಿನ್ನ ನಂಬಿದಕ್ಕೆ.
ಅಲ್ಲ ಕಣಣ್ಣ, ಈ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ ನಿಮ್ ನಿನ್ನ ಹೆಂಡತಿ ಮಕ್ಕಳದು ಸೈನ್ ಬೇಕಲ್ವಾ? ಹೊಲ ಫಲ ಮಾಡಿಸ್ಕೋಬೇಕು ಅಂದ್ರೆ ಅದಂಗ್ ನೀನ್ ಬರ್ಕೊಡ್ತೀಯ ಅವಳಿಗೆ?
ಅಯ್ಯೋ ಲಸ್ಮಕ್ಕ, ಅದೇನು ಪಿತ್ರಾರ್ಜಿತ ಸೊತ್ತಲ್ಲ, ನಾನು ದುಡ್ದು ಸಂಪಾದನೆ ಮಾಡಿರೋದು. ಅದಕ್ಕೆ ಬೇರೆ ಯಾರ್ದು ಸೈನ್ ಏನು ಕೇಳಲ್ಲ. ಪಿತ್ರಾರ್ಜಿತ ಸೊತ್ತಾದ್ರೆ ಮಾತ್ರ ಎಂಟಿ ಮಕ್ಕಳದು ಸೈನ್ ಬೇಕು. ನಾವೇ ಕೊಂಡ್ಕೊಂಡಿರೋದಾದ್ರೆ ಯಾರ್ದು ಸೈನ್ ಬೇಕಾಗಲ್ಲ, ನಮ್ಮೊಬ್ರದ್ದು ಸೈನ್ ಇದ್ರೆ ಸಾಕು.
ಹೌದಾ? ಅಯ್ಯಯ್ಯೋ, ಇದೇನಣ್ಣ ಇದು, ಇಂಥ ಕೆಲಸ ಮಾಡ್ಬಿಟ್ಟಿದ್ಯಾ ನೀನು? ಜಯ್ಯಮ್ಮ, ನಿನಗೆ ಅದು ಗೊತ್ತಾಗ್ಲಿಲ್ವೇನೆ ಇದು ನಿನ್ ಗಂಡ ಹೊಲ ಬರ್ಕೊಟ್ಟಿರೋದು?
ಲೇ ಲಸ್ಮಕ್ಕ, ಗೊತ್ತಾಗಿದ್ರೆ ನಾನು ಇಷ್ಟೊತ್ತಿನ ತಕನ ಸುಮ್ಮನಿರ್ತಿದ್ದೇನೆ, ಇಷ್ಟಿನ ತಕನ? ಆ ಏನು ಇಲ್ಲ, ಅವಳ ಒದ್ದು ಆ ಹೊಲನ ನನ್ನ ಹೆಸ್ರಿಗೆ ಬರ್ಸ್ಕೊಂಡ್ಬಿಡ್ತಿದ್ದೆ. ನನ್ನ ಹತ್ರ ಏನು ಹೇಳಿಲ್ಲ ಯಪ್ಪ. ಹ್ಮ್ ಇವಾಗ ಹೇಳ್ತೈತೆ ಅವಳು ಓಡಾಗ ಹೇಳೆ ಅಂತ ಹೇಳಿ ಹೇಳ್ದಾಗ.